ಭಾರತ ದೇಶದಲ್ಲಿ ಆಗಸ್ಟ್ ಹದಿನೈದು ನಲವತ್ತೇಳರಲ್ಲಿ ಸ್ವತಂತ್ರ ಸಿಕ್ಕರೆ ಹೈದ್ರಾಬಾದ್ ಕರ್ನಾಟಕ ಪ್ರದೇಶಕ್ಕೆ ಸೆಪ್ಟೆಂಬರ್ ಹದಿನೇಳು ಹತ್ತೊಂಬತ್ತೆಂಟರಂದು ಹೈದರಾಬಾದ್ ಕರ್ನಾಟಕದಲ್ಲಿ ಕೊಪ್ಪಳ ಬಳ್ಳಾರಿ ವಿಜಯನಗರ ರಾಯಚೂರು ಯಾದಗಿರಿ ಬೀದರ್ ಕಲಬುರ್ಗಿ ಏಳು ಜಿಲ್ಲೆಗಳಲ್ಲಿ ಎಪ್ಪತ್ತೆಂಟನೇ ಕಲ್ಯಾಣ ಕರ್ನಾಟಕ ವಿಮೋಚನಾ ಧ್ವಜಾರೋಹಣದ ಸಂಭ್ರಮಾಚರಣೆ ಪ್ರಯುಕ್ತ ಕೊಪ್ಪಳ ಜಿಲ್ಲೆ ಕುಕನೂರು ತಾಲೂಕಿನ ಎರೆಹಂಚನಾಳ್ ಗ್ರಾಮದ ಅರಿವೇ ಕೇಂದ್ರ ಸಾರ್ವಜನಿಕ ಗ್ರಂಥಾಲಯ ಕಚೇರಿಯಲ್ಲಿ ಆಯೋಜಿಸಲಾಗಿದ್ದ ಏಳು ಜಿಲ್ಲೆಯ ಒಳಪಡುವ ಎಪ್ಪತ್ತೆಂಟನೇ ಕಲ್ಯಾಣ ಕರ್ನಾಟಕ ವಿಮೋಚನಾ ಧ್ವಜಾರೋಹಣವನ್ನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ರವರು ಈ ಧ್ವಜಾರೋಹಣವನ್ನ ನೆರವೇರಿಸಿ ಮಾತನಾಡಿದರು ಕಲ್ಯಾಣ ಕರ್ನಾಟಕ ವಿಮೋಚನಾ ಧ್ವಜಾರೋಹಣ ಅಧ್ಯಕ್ಷತೆಯನ್ನ ಗ್ರಂಥ ಪಾಲಕರಾದ ಭೀಮಪ್ಪ ಪೂಜಾರ್ ವಹಿಸಿಕೊಂಡಿದ್ದರು ಈ ವೇಳೆ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಯ ಮುಖ್ಯೋಪಾಧ್ಯಾಯರಾದ ಶಂಕರಪ್ಪ ಹೊನ್ನಡಿ ಇವರು ಧ್ವಜಾರೋಹಣದ ಕುರಿತು ಮಾತನಾಡಿದರು ಶಾಲೆ ಎಲ್ಲಾ ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ರಾಷ್ಟ್ರಗೀತೆ ಹಾಡಿ ಗಣ್ಯ ವ್ಯಕ್ತಿಗಳನ್ನ ಸ್ವಾಗತಿಸಿಕೊಂಡರು ಈ ಸಂದರ್ಭದಲ್ಲಿ ನಿವೃತ್ತಿ ಪೋಸ್ಟ್ ಮಾಸ್ಟರ್ ಶಿವಣ್ಣ ಯಾಳ್ಗಿ ನಿವೃತ್ತ ಶಿಕ್ಷಕರಾದ ಶಂಕರಪ್ಪ ಸಾದರ್ ಗ್ರಾಮ ಪಂಚಾಯತ್ ಸದಸ್ಯರಾದ ಪರಮೇಶ್ ಹನಸಿ ಬಸವರಾಜ್ ಕೋಳೂರ್

ಹಿರಿಯರಾಗಿರ್ತಕ್ಕಂಥ ಹಾಗೂ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಇಂದಪ್ಪ ಕೊಳೂರಿ ಇವರು ನೆರವೇರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಡುತ್ತೇವೆ পাথর <laughs> ঘা <laughs> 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 ಹತ್ತೊಂಬತ್ ನೂರ ನಲವತ್ತೆಂಟು ಸೆಪ್ಟೆಂಬರ್ ಹದಿನೇಳರಂದ ನಮಗೆ ಹೈದರಾಬಾದ್ ಕರ್ನಾಟಕ ಅಂತಿದ್ರಿ ಈಗ ಅದನ್ನು ತಪ್ಪಿಸಿ ಕಲ್ಯಾಣ ಕರ್ನಾಟಕ ವಿಮೋಚನೆ ದಿನ ಅಂತಕ್ಕಂಥದನ್ನ ಸರ್ಕಾರ ಆದೇಶ ಮಾಡಿದೆ ಪ್ರಪ್ರಥಮ ಬಾರಿಗೆ ಶೈಕ್ಷಣಿಕ ಚಟುವಟಿಕೆಗಳಿಗೆ ಹೆಚ್ಚನ್ನು ಒತ್ತು ಕೊಟ್ಟು ಇವತ್ತಿನ ಡಿಜಿಟಲೀಕರಣ ಯುವಕರು ಮತ್ತು ಯುವತಿಯರ ಇದನ್ನ ಆಗು ತಿಳ್ಕೊಂಡು ಜೀವನ ಮಾಡತಕ್ಕಂಥದ್ದು ಬಹಳ ಅತ್ಯವಶ್ಯಕತೆ ಆ ಅವಶ್ಯಕತೆಗೆ ಗ್ರಂಥಾಲಯದಲ್ಲಿ ಪಂಚಾಯತಿಗಳಲ್ಲಿ ಸ್ಕೂಲ್ಗಳಲ್ಲಿ ಹಳೆ ಕಾಲದಲ್ಲಿ ಮಾಡಿರ್ತಕ್ಕಂಥ ಅವ್ರು ನಾವು ಹೊಸದಾಗಿ ಏನು ಮಾಡಬೇಕಾಗಿಲ್ಲ ಅವ್ರು ಮಾಡಿದ್ದನ್ನ ನಾವು ಉಳಿಕೊಂಡು ನೋಡ್ಕೊಂಡು ಹೋದ್ರೆ ಸಾಕು ಒಳ್ಳೆ ನಾವು ಸಂಸ್ಕಾರವಂತರಪ್ಪ ನಾವು ಒಳ್ಳೆ ಜೀವಿಗಳಪ್ಪ ಅಂತಕ್ಕಂಥ ಹೆಸರನ್ನ ಗಳಿಸ್ಕೊಂಡು ಗೊಳೋಣ ಅಂತಕ್ಕಂಥ ಮಾತನ್ನ ನಮ್ಗ ಸ್ವತಂತ್ರವನ್ನು ತಂದು ಕೊಟ್ಟಿರ್ತಕ್ಕಂಥ ರಾಷ್ಟ್ರ ನಾಯಕರನ್ನ ಎಲ್ಲ ಸ್ಮರಿಸುತ್ತಾ ಈ ವೇದಿಕೆಯಲ್ಲಿ ನನ್ಗೆ ಎರಡು ಮಾತುಗಳನ್ನ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂತ ಈ ಸಾರ್ವಜನಿಕ ಗ್ರಂಥಾಲಯದ ಅಧಿಕಾರಿ ವರ್ಗ ಸಿಬ್ಬಂದಿಯವರು ಹಾಗೂ ನಮ್ಮ ನಿವೃತ್ತಿ ಶಿಕ್ಷಕರಾಗಿರ್ತಕ್ಕಂಥ ಅವರು ನೋಡ್ರಿ ಅವರು ನೋಡ್ರಲ್ಲಿ ಫಸ್ಟ್ ಮೊದಲ ಬಾರಿಗೆ ನಮ್ಗ ಆಗಸ್ಟ್ ಹದಿನೈದರ ಸ್ವತಂತ್ರ ದಿನಾಚರಣೆ ಒನ್ನೇದಾಗಿ ಆಚರಣೆ ಆಯ್ತು ನಂತರ ಒಂದು ನಂತರ ಒಂದು ವರ್ಷ ಆದ ನಂತರ ಹತ್ತೊಂಬತ್ ನೂರ ಎಪ್ಪತ್ತು ನಲವತ್ತು ಎಂಟರಲ್ಲಿ ಒಂದು ಏನ ಒಂದು ಕಲ್ಯಾಣ ಹೈದರಾಬಾದ್ ವಿಮೋಚನೆ ಕಲ್ಯಾಣ ಕರ್ನಾಟಕ ಅಂತ ಒಂದು ನಮ್ಗ ವಿಭಜನೆ ಮಾಡಿತ್ತು ಸರ್ಕಾರ ವಲ್ಲಭ ಪಟೇಲ್ ಅವರ ಒಂದು ಹೋರಾಟದ ಪ್ರತಿಫಲವಾಗಿ ಇದು ಮಾಡಿದ್ರು ಈಗ ಏನ್ ಬ್ರಿಟಿಷರ್ ಕಾಲದ ಆಳ್ಕಿ ಇತ್ತು ಆಳ್ಕಿಯನ್ನ ಏನ್ ಒಂದು ಹೋರಾಟ ಕೊಟ್ಟು ಫಲವಾಗಿ ನಮ್ಗ ವಲ್ಲಭಾಯ್ ಪಟೇಲ್ ಅವರು ಅನೇಕ ನಾಯಕರು ಒಂದು ಇದ್ರ ಹೋರಾಟದ ಪ್ರತಿಫಲವಾಗಿ ನಮ್ಗ ಉಮೇಶ್ ಒಂದು ಏಳು ಜಿಲ್ಲೆಕ. ವಿಮೇಚನೆ ಸಿಕ್ತು ವಿದ್ಯಾಭ್ಯಾಸಕ್ಕೆ ಅನ್ನದ ಹೆಚ್ಚೇನು ಒತ್ತು ಕೊಟ್ರೆ ಎಲ್ಲ ನಮ್ಮ ಏನು ಏಳು ಜಿಲ್ಲೆ ಏನದವಲ್ಲ ಆ ಕಲ್ಯಾಣ ಕರ್ನಾಟಕಕ್ಕೆ ನಮ್ಗ ಒಳ್ಳೆ ಇದು ಇತ್ತು ಯಡಿಯೂರಪ್ಪನ ಸರ್ಕಾರದಾಗ ಕಲ್ಯಾಣ ಕರ್ನಾಟಕ ಅಂತ ಒಂದು ಹೈದರಾಬಾದ್ ಕರ್ನಾಟಕ ಅಂತ ಇತ್ತು ಅದನ್ನ ಇವತ್ತು ಯಡಿಯೂರಪ್ಪನ ಸರ್ಕಾರದಲ್ಲಿ ಕಲ್ಯಾಣ ಕರ್ನಾಟಕ ಅಂತ ಹೇಳಿ ಒಂದು ಘೋಷಣೆ ಮಾಡಿಂದ ಇವಾಗ ಏನಾಗತ್ತೆ ನಮ್ ಕಲ್ಯಾಣ ಕರ್ನಾಟಕ ಅಂತ ಒಂದು ನಮ್ಮ ಏಳು ಜಿಲ್ಲೆನು ಅದು ಘೋಷಣೆ ಮಾಡಿಂದ ನಮ್ಮ ಭಾಗದ ಏಳು ಜಿಲ್ಲೆದಾಗು ಎಲ್ಲ ಕಡೆನು ಕರ್ನಾ ಕಲ್ಯಾಣ ಕರ್ನಾಟಕ ಅಂತಂದು ಒಂದು ಜೋರಣ ಆಚರಣೆ ಮಾಡೋ ವ್ಯವಸ್ಥೆ ನಮ್ಮ ಜನ ಮುಖ್ಯಮಂತ್ರಿ ಅವರು ಕಲ್ಪಿಸಿ ಕೊಟ್ಟಿದ್ದಕ್ಕೆ ಏಳು ಜಿಲ್ಲೆಯಲ್ಲಿ ಆಗಿ ಇವತ್ತು ಕಲ್ಯಾಣ ಕರ್ನಾಟಕ ಅಂತ ಅಂತೇಳಿ ಈಗ ಇವತ್ತೇನು ನಲವತ್ತು ಹತ್ತೊಂಬತ್ತು ನೂರ ನಲ್ವತ್ತು ಎಂಟರಿಂದ ಇವತ್ತಿಗೆ ಎಷ್ಟು ಎಪ್ಪತ್ತೇಳು ಮುಗಿದು ಎಪ್ಪತ್ತ ಎಂಟನೇ ಹತ್ತೊಂಬತ್ತು ಎಪ್ಪತ್ತೆಂಟನೇ ವಿಮೋಚನೆ ಧ್ವಜಾರಹಣವನ್ನು ನಮ್ಮ ಏನು ನಮ್ಮ ಹಿರಿಯರು ಯುವಕರು ಆಮೇಲೆ ಇಲ್ಲಿ ವಿದ್ಯಾರ್ಥಿಗಳು ನಮ್ಮ ಶಾಲೆ ಶಿಕ್ಷಕರು ಹಾಗೂ ನಮ್ಮ ಗ್ರಂಥಾಲಯದ ಕಾರ್ಯಪಾಲಕರು ಎಲ್ಲರೂ ಸೇರಿ ನಾವೊಂದು ಅವಕಾಶ ನಮ್ಮ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಿಂದ ಒಂದು ರಿಸರ್ಣೆ ನೀವು ಮಾಡಲೇಬೇಕಂದಾಗ ನಾವು ಕೂಡ ಒಂದು ಪಾಲ್ಗೊಂಡು ಆ ಧ್ವಜಾರೋಹಣವನ್ನು ನೆರವೇರಿಸಿ ಎಲ್ಲರೂ ಒಂದು ಏನು ಇವತ್ತು ದೇಶ ಸೇವೆ ಅಂತಂದು ಎಲ್ಲರೂ ಒಂದು ಪಾಲ್ಗೊಂಡದ ನಾನು ಈ ಮೂಲಕ ಇರುತ್ತಿ ಮೂಲಕ ಎಲ್ಲರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅವ್ರಿಗೆ ಧನ್ಯವಾದಗಳನ್ನ ನೂರ ನಲ್ವತ್ತೇಳ ಆಗಸ್ಟ್ ಹದಿನೇಳರಂದು ಭಾರತ ದೇಶ ಬ್ರಿಟಿಷರ ಕಪಿಮುಷ್ಟಿಯಿಂದ ನಮಗೆ ಸ್ವಾತಂತ್ರ್ಯವನ್ನು ಪಡೆದುಕೊಂಡ ಆ ಬಳಿಕ ಅಖಂಡ ಐದು ಜಿಲ್ಲೆಗಳ ಯಾವ ಬೀದರ್ ಕಲಬುರಗಿ ರಾಯಚೂರು ಕೊಪ್ಪಳ ಬಳ್ಳಾರಿ ಈಗ ಏಳಿಗೆ ಜಿಲ್ಲೆ ವಿಜಯನಗರ ಜಿಲ್ಲೆ ಹಾಗಾದ್ರೆ ಅಂದಿನ ದಿನಮಾನದಲ್ಲಿ ಈ ಬ್ರಿಟಿಷರ ಆಡಳಿತದಲ್ಲಿರ್ತಕ್ಕಂತ ಐದು ನೂರ ನಲವತ್ನಾಲ್ಕು ಈ ಆಡಳಿತ ಒಕ್ಕೂಟಕ್ಕೆ ವಿಲೀನ ಆಗಿದ್ದಿಲ್ಲ ಸಂಸ್ಥಾನಗಳ ಒಂದು ಸಂಸ್ಥಾನ ಮಾತ್ರ ಉಳ್ಕೊಂಡ್ಬಿಡ್ತಿವಿ ಅದು ಹೈದರಾಬಾದ್ ಸಂಸ್ಥಾನ ಅಂತ ಸಂದರ್ಭದಲ್ಲಿ ರಾಷ್ಟ್ರ ನಾಯಕರಾಗಿರ್ತಕ್ಕಂಥ ಪ್ರಧಾನಮಂತ್ರಿ ಜವಹರ್ಲಾಲ್ ನೆಹರುಜಿ ಅವರು ಲಾ ಲಾಲ್ ಬಹದ್ದೂರ್ ಶಾಸ್ತ್ರಿಜಿ ಅವರು ಆಮೇಲೆ ಸರ್ದಾರ್ ವಲ್ಲಭಾಯ್ ಪಟೇಲ್ ಜಿ ಅವರು ಬಹಳ ತಮ್ಮ ತಪೋ ಶಕ್ತಿಯಿಂದ ನಾವು ಎಲ್ಲರೂ ಇವತ್ತ ಬಹಳ ಸುಖದಿಂದ ಇದ್ದೀವಿ ಆ ಹೋರಾಟದ ಬದುಕಿನಿಂದ ಆ ನಿಜಾಮ ವಿಲೀನ ಒಕ್ಕೂಟ ವಿಲೀನ ಆಗಲಾರ್ದಕ್ಕ ಅವರು ನೇರವಾಗಿ ದೇಹದ ಪರಿಸ್ಥಿತಿಯಲ್ಲಿ ಏರ್ಪೇರಾಗಿದ್ರು ಆಗಿದ್ರು ಸಹ ಕೂಡ ಅಂದಿನ ದಿನಮಾನದಲ್ಲಿ ಏನಾರು ಯಾಕಲ್ಲಿ ಕಲ್ಯಾಣ ಕರ್ನಾಟಕದ ವ್ಯವಸ್ಥೆಯಲ್ಲಿ ಅಖಂಡ ನಮ್ಮ ತಾಲೂಕಿನಲ್ಲಿ ಅವಾಗ ಕೇವಲ ಹಿರಿಯ ಹಿರಿಯ ಪ್ರಾಥಮಿಕ ಶಾಲೆ ಅಂತಕ್ಕಂಥವು ತಾಲೂಕಿನಾಗ ಒಂದು ಯೋಟಿದ್ದು ಮಂಡಿ ಮಂಡ್ಯರಿ ಇಟಗಿ ಕುಕ್ಲೂರು ಹಿರಿಯ ಪ್ರಾಥಮಿಕ ಶಾಲೆ ಅಖಂಡ ಒಂದೂರ ನಲವತ್ನಾಲ್ಕು ಹಳ್ಳಿಗಳೇ ಎಲ್ ಪಿ ಎಸ್ ಇದರಿಯ ಪ್ರಾಥಮಿಕ ಶಾಲೆ ಅಂದ್ರೆ ಶಿಕ್ಷಣದಿಂದ ವಂಚಿತ ಆಗ್ಬಿಡ್ತಿತ್ತು ನಮ್ಮ ಸಮಾಜ ಅದನ್ನೆಲ್ಲಾ ಅರಿತುಕೊಂಡಿರ್ತಕ್ಕಂಥ ಆರ್ಥಿಕವಾಗಿ ಸಾಮಾಜಿಕವಾಗಿ ಹಾಗೂ ಸಮಾನತೆಯಾಗಿ ಸಿಗಲಾರದೆ ಇರತಕ್ಕಂಥ ಪರಿಸ್ಥಿತಿಯನ್ನು ಅರ್ಥೈಸಿಕೊಂಡಿರ್ತಕ್ಕಂತ ನಾಯಕರ ಹೋರಾಟದ ಬದುಕನ್ನ ಅವರು ಏನಾದ್ರೂ ಇವರು ಸರಿಯಾದ ರೀತಿಯಿಂದ ವ್ಯವಸ್ಥೆಯನ್ನು ಮಾಡಿಕೊಳ್ಳಿಲ್ಲ ಅಂದ್ರೆ ಇವ್ರ ಬದುಕು ತೊಂದರೆಗೆ ಈಡಾಗತ್ತ ಅಂತಕ್ಕಂಥದ್ದು ತಿಳ್ಕೊಂಡ ಅವರು ನೇರವಾಗಿ ಕರ್ನಾಟಕಕ್ಕೆ ಬಂದು ಕರ್ನಾಟಕದ ನಿಜ ಮನೆಗೆ ಒಂದು ನಮಸ್ಕಾರ ಕರ್ನಾಟಕ ನ್ಯೂಸ್ ಗೆ ಸ್ವಾಗತ ನನ್ನ ಹೆಸರು ಅರುಣ್ ಕುಮಾರ್ ನನ್ನ ಹೆಸರು ತೇಜಸ್ವಿನಿ ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ಥ್ಯಾಂಕ್ ಯು